ಮಾತಾಡ್ರಿ ಸರ್.
ಮಾತಾಡಿ. ನಮಸ್ಕಾರ, ನಾನು ನನ್ನ ಹೆಸರು ಬೀರಪ್ಪ ಚಿನ್ನಪ್ಪ ವಗ್ಗಿ, ಸಾಕಿನ್ ತಾಂಬ, ತಾಲೂಕಿಂಡಿ, ಜಿಲ್ಲಾ ಬಿಜಾಪುರ. ನನ್ನ mobile number nine double four nine six one double zero eight four. ಈಗ ನಿಂಬೆ ಗಿಡದ ಬಗ್ಗೆ ಮಾಹಿತಿ ಹೇಳ್ತೀನಿ. ಯಾಕಂದ್ರೆ ಮಂದಿ ಏನೇನೋ ತೋರಿಸಿ ಏನು ಮಾಡೋದು ಬೇಡ. ನಮ್ಮ ನಿಂಬೆ ಗಿಡ ಗಿಡದ ಮುಂದೆ ನಿಂತು ಸವಿಸ್ತಾರವಾಗಿ ನಾವು ಎಷ್ಟಕ್ಕೊಂದು ಗಿಡ ಹಚ್ಚಿವು, ಒಂದು ಗಿಡಕ್ಕೆ ಎಷ್ಟು ಕಾಯಿ ಕೊಡ್ತದ ಏನದ ಈಗ ತೋರಿಸ್ತೀನಿ ನೋಡಿರಿ ನೀವೆಲ್ಲರೂ. ಬರ್ರಿ ನಿಂಬೆ ಗಿಡಕ್ಕೆ ಹೋಗೋಣ.
ಹಾಂ, ನಡ್ರಿ. ಇದು ಎಷ್ಟು ಎಕರೆ ಐತೆ ರೀ ಅಜ್ಜಾರ್ ಇದು?
ಇದು ಒಟ್ಟು ನಿಂಬೆ ಗಿಡ ಹದಿನಾಲ್ಕು ಎಕರೆ, ಹದಿನಾಲ್ಕು ಎಕರೆ ನಿಂಬೆ ಗಿಡ, ಒರಿಜಿನಲ್ ಕಾಗಜಿ ನಿಂಬೆ, ಕಾಗಜಿ ನಿಂಬೆ ಐತಿ ಹದಿನಾಲ್ಕು ಎಕರೆ.
ಹದಿನಾಲ್ಕು ಎಕರೆ. ಹಾಂ ಹಾಂ
ಇದು ಆರು ವರ್ಷದ ಗಿಡ ನೋಡ್ರಿ, ಇಲ್ಲಿಂದ ಅಲ್ಲಿ ತನಕ ಐತಿ.
ಆರು ವರ್ಷ.
ಆರು ವರ್ಷದ ಗಿಡ ಇಲ್ಲಿಂದ ಅಷ್ಟು ದೂರ ಐತಿ.
ಹಾಂ
ಒಂದು ಗಿಡನೂ ಎಲ್ಲಿ ಗ್ಯಾಪ್ ಇಲ್ಲ, ಯಾವ ಗಿಡಕ್ಕೂ ಮುಟ್ರಿ ಎಲ್ಲಿ ಇಲ್ಲ.
ಹ್ಞೂ
ಎಲ್ಲಿ ಹೆಂಗೈತಿ ಕಾಯಿ ಹೆಂಗೈತಿ ತೋರಿಸ್ತೀನಿ ಬರ್ರಿ ಇಲ್ಲಿ ನೋಡಕತ್ರಿ. ನಾವು ಸ್ವಲ್ಪ ಮುಂದೆ
ಇದು ಹದಿನಾಲ್ಕು ಎಕರೆದಾಗ ಎಷ್ಟು ಟೋಟಲ್ ಎಷ್ಟು ಗಿಡ ಕುಂತಾವ್ರಿ?
ಹದಿನಾಲ್ಕು ನೂರು ಗಿಡ ಅದಾವ್ರಿ.
ಹಾಂ, ಹದಿನಾಲ್ಕು ನೂರು ಗಿಡ.
ಹದಿನಾಲ್ಕು ನೂರು ಗಿಡ ಅದಾವ. ಹದಿನಾಲ್ಕು ನೂರು ಗಿಡ ಕಾಯಿ ಚಾಲೂ ಐತಿ ಸದ್ದ. ಕಾಯಿ ಹೆಂಗೈತಿಪ್ಪ ಅಂದ್ರೆ ತಪ್ಲ ಕಾಣಂಗಿಲ್ಲ, ತಪ್ಲ ಕಾಣಲ್ಲ.
ಹ್ಞೂ
ಭಾಳ ಜನ ರೈತರು ಎಲ್ಲಿಂದೋ ಎಲ್ಲಿಂದೋ ನೋಡ್ಲಕ್ಕೆ ಬರ್ಲಾಕತ್ತಾರ.
ಹ್ಞೂ
ನೋಡ್ರಿ ಇದು ಕಾಯಿ
ಹ್ಞೂ
ಗಿಡ ಪೂರ್ತಿ ತೊಗೋಬೋದು ಈ ಕಡೆ. ಹದಿನಾಲ್ಕು ನೂರು ಗಿಡ ನೋಡು. ಇಲ್ಲಿ ಬರ್ರಿ ಸನಿ,
ಹ್ಞೂ
ಇದು ಈ ಸದ್ ಕೀಳು ಕಾಯಿ ಐತಿ ಇದೆಲ್ಲ, ಹೌದಲ್ರಿ?
ಹಾಂ
ಈಗ ಮತ್ತೆ ಇದು ನೋಡ್ರಿ, ಇದು ಇದು ಮಿಡಿ ಐತಿ ಹಿಂಗೆ, ಇಲ್ಲಿ ನೋಡು ಹಿಂಗೆ ಮಿಡಿ ಐತಿ.
ಹಾಂ ಹಾಂ ಹಾಂ
ಮತ್ತೆ ಈಗ ಹೂವು ಬರ್ಲಾಗತ್ತದ, ತೋರಿಸ್ತೀನಿ ಹೂವು ನೋಡ್ರಿ.
ಹಾಂ
ಈಗ ಕಾಯಿ ನೋಡ್ರಿ, ಈಗ ಯಾವ ಗಿಡಕ್ಕೆ ನೋಡ್ತೀರಿ ನೋಡ್ರಿ. ನಾನು ಈಗೊಂದು ಹಿಂದೊಂದು ಮೊಬೈಲ್ದಾಗ ಹೇಳಿದ್ದೆ, ಹದಿನಾಲ್ಕು ಸಾವಿರ ಕಾಯಿ ಬರ್ತಾವೆ ಒಂದು ವರ್ಷಕ್ಕೆ ಒಂದು ಗಿಡಕ್ಕೆ ಅಂತೇಳಿ.
ಹಾಂ ಹಾಂ ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ ಅಂದ್ರೆ ಎಲ್ಲರೂ ಗಾಬರಿ ಆಗ್ಯಾರ, ಹದಿನಾಲ್ಕು ಸಾವಿರ ಹೆಂಗೆ ಬರ್ತಾವ ಅಂತೇಳಿ.
ಹಾಂ
ಅದರಿಂದ ಸಾವಿರಾರು ಮಂದಿ ರೈತರು ನೋಡ್ಲಕ್ಕೆ ಬಂದಾರ. ಅವ್ರು ನೋಡ್ಲಿಕ್ಕೆ ಬಂದಾಗ ಏನು ಹೇಳಿದರು, ಇಲ್ಲ ನೀವು ಏನು ಹದಿನಾಲ್ಕು ಸಾವಿರ ಹೇಳಿರಲ್ಲ, ಹದಿನಾಲ್ಕು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ಬರ್ತಾವೆ ನಿಮ್ಮ ಗಿಡಕ್ಕೆ ಎಲ್ಲರೂ.
ಹಾಂ ಹಾಂ
ವಿಜ್ಞಾನಿಗಳು ಬಂದಾಗ ಅವ್ರು ಹೇಳ್ಯಾರ, ಇಲ್ಲ ಈ ಗಿಡಕ್ಕೆ ಇಪ್ಪತ್ತು ಸಾವಿರ ಕಾಯಿ ಅದಾವೆ ನಿಮ್ಮಲ್ಲಿ ಅಂತ.
ಅದ್ರ ಗುಟ್ಟು ಏನು ರೀ?
ಅದ್ರ ಗುಟ್ಟಂದ್ರೆ ಮೊದಲ ಮೂಲತಃ ಬೀಜ
ಬೀಜ
ಆಯ್ಕೆ ಮಾಡೋದು ಇದು.
ಪ್ರಥಮ ಆಯ್ಕೆ ಬೀಜ.
ಹಾಂ, ಈಗ ಇದ್ರ ಮುಂದೆ ನಿಂತು ಹೇಳ್ತೀನಿ ನಿಮ್ಗೆ.
ಹಾಂ
ಈಗ ಒಂದು ಗಿಡದ ಕಾಯಿ ನಿಮಗೆ ಹಿಂಗೆ ತೋರ್ಸಿನ ತಿಳಿರಿ, ಇದೇನು ಕಾಯಿ ಐತಲ್ಲ ಒಂದು ಗಿಡ ತೋರ್ಸಿನಂದ್ರೆ ಹದಿನಾಲ್ಕು ನೂರು ಗಿಡದ ಕಾಯಿನೂ ಒಂದೇ ನಮೂನಿ ಐತಿ.
ಹ್ಞೂ ರೀ. ಹ್ಞೂ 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 ಹ್ಞೂ
ಯಾಕದಪ್ಪ ಹದಿನಾಲ್ಕು ನೂರು ಗಿಡದ ಕಾಯಿ ಒಂದೇ ನಮೂನಿ ಅಂದ್ರೆ ಅದು ಮೊದಲು ತಿಳ್ಕೊರಿ.
ಯಾವಾದರೆ ಅಲ್ಲಿ ಮೊದಲು ಬೀಜ ಆಯ್ಕೆ ಮಾಡಬೇಕು.
ಹ್ಞೂ
ನಾನು ಹದಿನಾಲ್ಕು ವರ್ಷದವಿದ್ದಾಗ ಒಬ್ಬರು ನಮ್ಮ ಊರಾಗ ಒಬ್ಬ ಭಾಳ ದೊಡ್ಡ ರೈತ, ಇವತ್ತು ನನ್ನ ರೈತಾಕಿ ಹೆಂಗದಲ್ಲ ಹಿಂಗೆ ಆಗಿನ ಮನದಾಗ ಅವ ರೈತಿದ್ದ.
ಹ್ಞೂ
ಅವನ ರೈತಾಕಿ ನೋಡಿ ಅವ ಹೆಂಗೆ ಮಾಡ್ಯಾನ ನೋಡಿ ಅವನು ಒಂದು ಹಣೆ ಮಾಡ್ಕೋತ ಬಂದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ನಾನು ಹದಿನಾಲ್ಕು ವರ್ಷ ಇದ್ದಾಗ ನಮ್ಮಲ್ಲಿ ಬಾಂಡೋಲಿ ಇಲ್ಲ, ಅವ ಬಾಂಡೋಲಿ ಇಸ್ತಿದ್ದವ. ಬಟ್ಟೆ ಅಂಗಡಿ ಹಂಗೆ ಹಿಂಗೆ ಅವ್ರು ಬಾಂಡೋಲಿ ಇಸ್ತಿದ್ರು, ಅವ್ರು ಚಲೋ ಮಾಡಿದರು. ನಮ್ಮ ಬಾಂಡೋಲಿ ಇಲ್ದೇನೆ ಮಾಡ್ಬೇಕಲ್ಲ.
ಹಾಂ
ಆವಾಗ ಅವನಲ್ಲಿ ಆರುನೂರು ಗಿಡ ಎಲ್ಲ ಗಿಡ ಗಿಡ ಹುಡುಕ್ಯಾಡ್ದೆವು. ಆರುನೂರು ಗಿಡ ಹುಡ್ಕ್ಯಾಡಿದ ಬಳಿಕ ಅವ ಹೇಳ್ದ, ತಮ್ಮ ಈ ಗಿಡ ತಗೋ, ಒರಿಜಿನಲ್ ಇದು ಕಾಗಜಿ ನಿಂಬೆ ಐತಿ, ಇಂಥ ಗಿಡ ಎಲ್ಲಿ ಸಿಗಲ್ಲ, ಇದು ಒಂದು ಗಿಡ ತಗೋ.
ಹ್ಞೂ ಹ್ಞೂ
ನಾನು ಆಗಿನ ಮನದಾಗ ಹತ್ತು ರೂಪಾಯಿ ಕೊಟ್ಟು ಒಂದು ನೂರು ನಿಂಬೆ ಹಣ್ಣು ತ ಖರೀದಿ ಮಾಡೀನಿ ಒಂದೇ ಗಿಡದಾನೆ.
ಹ್ಞೂ ಅಬ್ಬಾ
ನನ್ನ ಕೈಲೇನೆ ಕೀಳೀನಿ ಹತ್ತು ಒಂದು ನೂರು ಕಾಯಿ ತಂದು ಮನ್ಯಾಗ ತೆಗೆದು ಅದು ಎಲ್ಲ ಇದು ಮಾಡಿ ಬೀಜ ಮಾಡಿದ್ರೆ ನಾಲ್ಕುನೂರು ಅಗಿ ಹುಟ್ಟಿದ್ದು.
ಹಾಂ
ನಾಲ್ಕುನೂರು ಹುಟ್ಟಿದ್ರೆ ಅವಾಗ ನಮ್ಮ ಹೊಲ ಇದ್ದಿದ್ಲ. ನಮ್ಮ ಹೊಲ ಮೂರು ಎಕರೆ. ನಾನು ಒಕ್ಕಲ್ತನ ಮಾಡೋದು ಮೂಲತಃ ನಮ್ಮ ತಂದೆ ಆಸ್ತಿ ಮೂರು ಎಕರೆ.
ಹ್ಞೂ ಹ್ಞೂ
ಮೂರು ಎಕರೆ ಹೊಲ್ದಾಗ ಒಂದು ಎಕರೆ ನಿಂಬೆ ಹಚ್ಚಿದೆ ನಾನು ಆಗ.
ಹ್ಞೂ ಎಷ್ಟು ವರ್ಷ ಎಷ್ಟು ವರ್ಷ ಎಂಬತ್ನಾಲ್ಕು, ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ರೀ.
ಭಾಳ ಮಂದಿ ಬೇ ಅದು ಎಂಬತ್ನಾಲ್ಕರಾಗ, ಹಾಂ ಎಂಬತ್ನಾಲ್ಕರಾಗ ಭಾಳ ಮಂದಿ ಬೈದ್ರು, ತಿಲ್ಲಾಕ ಜ್ವಾಳಿಲ್ಲೋ ನಿಂಬೆ ಗಿಡ ಹಚ್ಚಿ ಏನು ಮಾಡ್ತೀವಿ. ಅವಾಗ ನಿಂಬೆ ಗಿಡಕ್ಕೆ ಯಾರೂ ಮಾನ್ಯತೆ ಕೊಡ್ತಿದ್ಲ. ತಿಲ್ಲಕ್ಕೆ ಜ್ವಾಳಿಲ್ಲ ನಿಂಬೆ ಗಿಡ ಯಾಕೆ ಹಚ್ತೈತೆ ಎಲ್ಲರೂ ಬೇಲಗತ್ತನ. ಇಲ್ಲ, ಇದು ಗಟ್ಟಿ ಬೆಳೆ ಒಮ್ಮೆ ಹಚ್ಚಿದ್ರೆ ನಲ್ವತ್ತು ಐವತ್ತು ವರ್ಷ ಬರ್ತದ.
ಹ್ಞೂ
ಆಗ ನಿಂಬೆಕಾಯಿ ರೇಟ ಒಂದು ನೂರು ರೂಪಾಯಿಗೆ ಒಂದು ಚೀಲ ಇದ್ದು.
ಅವಾಗ ರೀ.
ಆವಾಗ ನಾ ಹಚ್ಚುವಳಗ ಚಲೋ ರೇಟ್ನಾಗ ನೂರು ರೂಪಾಯಿ ಚೀಲಿದ್ದು.
ಹಾಂ ಹಾಂ
ಇವತ್ತು ಈ ನಿಂಬೆಕಾಯಿ ರೇಟ ಐದು ಸಾವಿರ ಐತಿ ಒಂದು ಚೀಲ.
ಐದು ಸಾವಿರ ಒಂದು ಚೀಲ.
ಈಗ ಐದು ಸಾವಿರ ಐತಿ. ನಾನು ಮಾಡುವಳಗ ಒಂದು ನೂರು ರೂಪಾಯಿ ಚೀಲ ಇತ್ತು.
ಹಾಂ
ನೂರು ರೂಪಾಯಿ ಯಾವಾಗ ಬ್ಯಾಸ್ಗ್ಯಾಗ, ಮಳೆಗಾಲದಾಗ ಹತ್ತು ರೂಪಾಯಿ ಚೀಲ, ಇಪ್ಪತ್ತು ರೂಪಾಯಿ ಚೀಲ ಇತ್ತು. ಅದಕ್ಕೆ ನಿಂಬೆ ಗಿಡ ಯಾರು ಮಾಡ್ತಿತ್ಲ ಅಂತ ಹೇಳಾಗ ನಾನು ನೂರು ಅಗಿ ತೊಂದು ನೂರು ನಿಂಬೆ ಗಿಡ ಮಾಡಿ ಆ ನೂರು ಕಾ ನೂರು ಗಿಡದೇ ನಿಂಬೆಕಾಯಿ ಮಾರ್ಕೆಟ್ಗೆ ಒಯ್ದಳಾಗ ಮಂದಿಕಿನ ಹೆಚ್ಚಿಗೆ ಮಾರ್ಲಿಕತ್ತ ನಾನು ನಿಂಬೆಕಾಯಿ.
ಹ್ಞೂ ಹ್ಞೂ
ಎಲ್ಲರೂ ಬಂದು ನೋಡಾಕತ್ತ ರೈತರು. ಎಲ್ಲರೂ ನಿಂಬೆಕಾಯಿ ಹಿಂಗೆ ಮಾರ್ತದ, ಒಗ್ಗಿಯವ್ರದ್ದು ಯಾಕೆ ನಿಂಬೆಕಾಯಿ ಹಿಂಗೆ ಮಾರ್ತದ, ಏನೈತೆ ಅದ್ರಾಗ, ಎಲ್ಲರೂ ಕೈಯಾಡಿಸಿ ಕೈಯಾಡಿಸಿ ನೋಡಾಕತ್ತು. ಆ ಕೈಯಾಡಿಸಿ ಕೈಯಾಡಿಸಿ ನೋಡೋದ್ರಿಂದ ನನಗೇನು ಅನ್ಸಕತ್ತು, ಇಲ್ಲಪ್ಪ ನಾನು ಆವಾಗ ಅದು ಆಯ್ಕೆ ಮಾಡಿ ಒಂದೇ ಗಿಡದ ಏನು ಮಾಡಿನಲ್ಲ, ನಂದು ಒಂದೇ ನಮೂನಿ ಕಾಯಿ ಐತಿ ಈ ಚಾಳಿ ಒಳಗೆ.
ಹಾಂ
ಮಂದಿವೆಲ್ಲ ಎಲ್ಲ ಹಸ್ರ ಅಂಥವು ಇಂಥವು ಉದ್ದಕಾಯಿ ಗುಂಡ್ಕಾಯಿ ಎಲ್ಲ ಮಿಕ್ಸ್ ಅದಾವ.
ಹ್ಞೂ
ಇವರಲ್ಲಿ ಒಂದು ಕಾಯಿನೂ ಮಿಕ್ಸ್ ಇಲ್ಲಲ್ಲ. ಅಂದ್ರೆ ಇದು ಮೊದಲ ಮೂಲತಃ ಬೀಜ ಹಂಗೆ ಮಾಡಿದ್ರಿಂದ ಅದು ನಾನು ಎಂಬತ್ನಾಲ್ಕರಾಗ ಮಾಡೀನಿ.
ಹ್ಞೂ
ಇವತ್ತಿಗೆ ನಲ್ವತ್ತೈದು ವರ್ಷ ಆಯ್ತು.
ಹ್ಞೂ
ನಲ್ವತ್ತೈದು ವರ್ಷಕ್ಕೆ ಇದ್ರ ಇದ್ರದ್ದು ಏನು ಅನ್ನೋದು ನಲ್ವತ್ತೈದು ವರ್ಷದ ಮೇಲೆ ಈಗ ಎಲ್ಲರಿಗೂ ಗೊತ್ತಾಗೈತಿ. ಇಲ್ಲ ಅವನಲ್ಲಿ ಒರಿಜಿನಲ್ ಕಾಗಜಿ ನಿಂಬೆ ಮಾಡ್ಯಾನವ, ಅದಕ್ಕಾಗಿ ಅದ ಹದಿನಾಲ್ಕು ನೂರು ಗಿಡನೂ ಒಂದೇ ಟೈಪ್ ಬೆಳೆದಾವ.
ಹ್ಞೂ ಹೌದು, ಸುತ್ತ ನೋಡೋದು ಒಂದೇ ಸೈಜ್.
ಒಟ್ಟು ಗಿಡಕ್ಕೆ ಕಾಯಿ ಇದೇ ನಮ್ನಿನೇ ಐತಿ.
ಹಾಂ
ಯಾವಾಗಲೂ ಗಿಡಕ್ಕೆ ನಾವು ಅವ ಹದಿನಾಲ್ಕು ಸಾವಿರ ಹೇಳ್ಯಾನ ಯೂಟ್ಯೂಬ್ನಾಗ, ಹದಿನಾಲ್ಕು ಸಾವಿರ ಅಲ್ಲಪ್ಪೋ ಇಪ್ಪತ್ತು ಸಾವಿರ ಕಾಯಿ ಅವತ್ತು ಎಲ್ಲರೂ ಹೇಳ್ತಾರೆ ಈಗ.
ಹಾಂ
ಮತ್ತು ಯಾರ್ಯಾರೇ ನೀವು ಕೇಳ್ತಿದ್ರಿ ಭಾಳ ಮಂದಿ ಸುಳ್ಳು ಹೇಳ್ಯಾರ. ಅವ್ರು ಸುಳ್ಳು ಹೇಳ್ದಾಗ ಅವ್ರು ಬೇಡ, ಮಂದಿದು ಮಾತಾಡೋಣ ಬೇಡ.
ಹ್ಞೂ
ನಮ್ಮದು ನಿಮಗೆ ಏನಾರ ಇದ್ರ ಬಗ್ಗೆ ಇಪ್ಪತ್ತು ಸಾವಿರ ಹ್ಯಾಂಗೆ ಮಾಡ್ತಾವ ಅಂತೇಳಿ ಏನಾರ ಸಂಶಯ ಬಂದಿತ್ತು ಅಂದ್ರೆ, ನಾನು ನಿಜವಾಗಿ ಹೇಳ್ಬೇಕಂದ್ರೆ ಇಪ್ಪತ್ತು ಸಾವಿರ ಕಾಯವ, ಇಪ್ಪತ್ತು ಸಾವಿರ ನಾ ಯಾರಿಗೂ ಹೇಳಿಲ್ಲ.
ಹ್ಞೂ
ನಾನು ಹದಿನಾಲ್ಕು ಸಾವಿರ, ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಮಾಡ್ತಾ ಅಂತ ಹೇಳೀನಿ. ನಮ್ಮ ರೈತರು ಯಾರ್ಯಾರು ಇದು ನೋಡ್ಲಕ್ಕೆ ಬರ್ತಾರಲ್ಲ ಅವ್ರಿಗೆ ಹೇಳ್ತೀನಿ ನಾನು, ಈ ಗಿಡಕ್ಕೆ ಕಾಯಿ ಎಟ್ಟ ನೋಡ್ರಿ, ನಮ್ಮ ಗಿಡಕ್ಕೆ ಒಂದು ವರ್ಷಕ್ಕೆ ಇಪ್ಪತ್ತು ಸಾವಿರ ಕಾಯಿ ಬರ್ತಾವೆ. ಒಂದು ವೇಳೆ ಇಪ್ಪತ್ತು ಸಾವಿರ ಬರಲಿಲ್ಲ ಅಂದ್ರೆ ಜನವರಿ ಒಂದು ತಾರೀಕು ಹಿಡಿದು ಮುಂದಿನ ಜನವರಿ ಒಂದು ತಾರೀಕಿಂದನ ಹದಿನಾಲ್ಕು ನೂರು ಗಿಡದ ಎಲ್ಲ ಪಟ್ಟಿ ಜೋಡಿಸಿಟ್ಟಿರ್ತೀನಿ.
ಹ್ಞೂ ಹ್ಞೂ
ನಾ ಏನು ನಮ್ಮ ಮನ್ಯಾಗ ತಿನ್ನಲ್ಲ, ಯಾರಿಗೆ ಹಿಂಗೆ ಬಿಲ್ ಇಲ್ಲದೆ ಕೊಡಂಗಿಲ್ಲ.
ಅಲ್ಲ.
ಕಂಪಲ್ಸರಿ ಜಿ ಎಸ್ ಟಿ ಮುರಿದು ಕಮಿಷನ್ ಮುರಿದು ಬಿಲ್ ಕೊಡ್ತಾನೆ ನಾವು.
ಹಾಂ
ಎಷ್ಟು ಚೀಲಕಾಯಿ ಆಯಿತು, ಎಷ್ಟು ರೊಕ್ಕ ಬತ್ತು, ಎಷ್ಟು ಎಷ್ಟು ಪಟ್ಟ್ಯಾವ ಎಲ್ಲ ವಾ ಜನವರಿ ಒಂದು ತಾರೀಕಿಂದ ಮುಂದಿನ ಜನವರಿ ಒಂದು ತಾರೀಕು ತನ ನೀವು ಒಂದು ವರ್ಷದ ಪಟ್ಟಿ ಇಟ್ಟಿರ್ತೀನಿ.
ಹಾಂ
ನೀವು ಯಾರೇ ಬಂದು ಲೆಕ್ಕ ತೊಗೊಂಡು ಹೋಗ್ಬೋದು, ಬೇಕಾದವ್ರು ಕೊಡ್ತೀನಿ ನಾನು.
ಹ್ಞೂ ಅನುಮಾನ ಇದ್ದಾರೆ ಎಲ್ಲರೂ ಬಂದು ನೋಡ್ಕೊಂಡು.
ಹಾಂ, ಈ ಅನುಮಾನ ಇದ್ದವ್ರು ನೋಡಲಿ, ಸಂಶಯ ಕಡಿಮೆ ಮಾಡಬೇಕು.
ಹಾಂ
ಸಾವು ಬರ್ಬೇಕಂತ ಸಂಶಯ ಬರಬಾರ್ದತ್ತ. ಸಂಶಯ ಒಟ್ಟು ನಿವಾರಣೆ ಮಾಡ್ಕೋತಿದ್ರೆ ನಮ್ಮ ಬಲ್ಯಾಕೆ ಬರ್ರಿ, ಖುದ್ದು ಬಂದು ಮಾಡಿರಿ.
ಹ್ಞೂ
ಇಂಥ ನಿಂಬೆ ನೀವು ಯಾರಿಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಯಾಕಂದ್ರೆ ಆಗ ನಾನು ಹುಚ್ಚರಂಗ ಏನೋ ತಿಳ್ಕೊಂಡು ನಾನು ಇದು ಹಿಂಗೆ ಮಾಡಬೇಕು, ಮುಂದೆ ಬಂದು ಹಿಂಗೆ ಆಗ್ತದ, ನಮ್ಮ ನಿಂಬೆ ಗಿಡ ಇಂಥವೇ ಬರ್ತದ, ಇಟ್ಟೆ ಕಾಯಿ ನಾ ನನಗೆ ಅವಾಗ ವಿಚಾರ ಇಲ್ಲ.
ಹ್ಞೂ
ನನಗೆ ವಿಚಾರ ಏನಪ್ಪ ಅಂದ್ರೆ ಯಾವಾಗ ಭಾಳ ಕಾಯಿ ಆಗ್ತದ, ಯಾವಾಗ ಭಾಳ ಒಳ್ಳೆ ಗಿಡ ಅದ ಅಂತೇಳಿ ನಾ ಆರುನೂರು ಗಿಡ ಹುಡ್ಕ್ಯಾಡಿದೆ. ಆಗ ಅದ್ರೊಳಗೆ ಒಂದು ಗಿಡಕ್ಕೆ ಈಗ ನಮ್ಮ ಗಿಡಕ್ಕೆ ಹೆಂಗೆ ಕಾಯವ ಹಿಂಗೆ ಕಾಯಿತ್ತು.
ಹ್ಞೂ ಹ್ಞೂ
ಹಿಂಗೆ ಕಾಯ್ತದ ಎಲ್ಲ ಗಿಡಕ್ಕೆ ಕಡಿಮೆ ಅವ, ಇದಕ್ಕೆ ಯಾಕೆ ಹಿಂಗವ ಅಂದ್ರೆ ನಾ ಇದ್ರದ್ದೇ ತೊಗೋಬೇಕಂತೇಳಿ ಆವಾಗಿನ ಮನದಾಗ ಹತ್ತು ರೂಪಾಯಿಗೆ ನೂರು ಕಾಯಿ ಅಂದ್ರೆ ಒಂದು ಚೀಲ ಬರ್ತಿತ್ತು.
ಹ್ಞೂ
ಅಂಥಾಳಾಗ ನಾನು ಇದನ್ನು ಹರ್ಕೊಂಡು ಹೋಗವ, ನಾನು ಕಾಯಿ ನಾನು ಬೇಕಾಗುದ್ದೆ ಅಂತೇಳಿ ಹತ್ತು ರೂಪಾಯಿ ಕೊಟ್ಟು ನೂರು ಕಾಯಿ ತಂದೀನಿ ನಾನು.
ಹ್ಞೂ
ಅವತ್ತಿನ ಕೊಟ್ಟದ ಫಲ ಇವತ್ತು ಇವತ್ತು ಸಿಗ್ಲಾಕತ್ತೈತೆ ನನಗೆ. ಹಾಂ, ಅದಕ್ಕೆ ಇಡೀ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯದ ಮೂಲೆ ಮೂಲೆ ಇದೇ ಜಿಲ್ಲಾದವ್ರು ಬಂದಿಲ್ಲ ಅತ್ತಿಲ್ಲ, ಎಲ್ಲ ಲಿಸ್ಟ್ ಮಾಡಿಟ್ಟಿನಿ ನಾನು.
ಹ್ಞೂ ಹ್ಞೂ
ಯಾವ ಊರವ್ರು ಬಂದಾರ, ಏಟಾಗಿ ಆರ್ಡ್ರ್ ಮಾಡ್ಯಾರ, ಅವ್ರ ಮೊಬೈಲ್ ನಂಬರ್ ಏನು, ಅವ್ರು ನಮ್ಮ ತೋಟ ನೋಡಿ ಏನು ಅನ್ನಿಸ್ತು, ಅವ್ರ ಅನಿಸಿಕೆಗಳೆಲ್ಲ ಅದ್ರಾಗ ಬರ್ಸೀನಿ.
ಹ್ಞೂ ಈಗಲೂ ಐತೇನ್ರಿ ಬುಕ್ ಅದು?
ಈಗ ಐತಿ ಬುಕ್ಕ, ನಿಮ್ಗೆ ತೋರಿಸ್ತೀನಿ.
ಹಾಂ ಹಾಂ ಆಯ್ತು.
ನಮ್ಮ ನಿಂಬೆ ಬಗ್ಗೆ, ನಮ್ಮ ತೋಟದ ಬಗ್ಗೆ ಅವ್ರ ಅನಿಸಿಕೆ ಏನವ ಎಲ್ಲ ಅನಿಸಿಕೆಗಳು ಬರ್ದೀವು.
ಹಾಂ ಹ್ಞೂ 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 ಹಾಂ
ಅವ್ರು ಬರ್ದಾರ, ನಾ ಬರ್ದಿಲ್ಲ. ಅನಿಸಿಕೆ ಬರೆದು ಅವ್ರ ಮೊಬೈಲ್ ನಂಬರ್ ಹಾಕ್ಯಾರ.
ಹ್ಞೂ
ನಮ್ಮ ವಗ್ಗಿಯವ್ರ ತೋಟ ನೋಡಿ ಹೆಂಗಾಯ್ತು ಅನ್ನುವಂಥದ್ದು ಅನಿಸಿಕೆ ಬರೆದು ಮೊಬೈಲ್ ನಂಬರ್ ಹಾಕ್ಯಾರ. ಅದು ತೋರಿಸ್ತೀನಿ ನಿಮ್ಗೆ ಹಿಂದ್ಗಡೆ.
ಅವ್ರ ಹೆಸ್ರು ಕೂಡ ಐತ್ರಿ.
ಎಲ್ಲ ಅವ್ರ ಹೆಸರು, ಅವ್ರ ಊರು, ಅವ್ರ ಜಿಲ್ಲಾ, ಅವ್ರ ತಾಲೂಕು ಎಲ್ಲ ಕಂಪ್ಲೀಟಾಗಿ ಮುಂದೆ ಅವ್ರ ಮೊಬೈಲ್ ನಂಬರ್.
ಹ್ಞೂ
ನೀವು ಯಾರೇ ಅದ್ರಾಗ ಬಂದ್ರೆ ನೀವು ಅವ್ರ ಒಗ್ಗಿಯವ್ರ ತೋಟಕ್ಕೆ ಹೋಗಿದಂದ್ರೆ ಅವ್ರಿಗೆ ಫೋನ್ ಹಚ್ಚಿ ನೀವು ಕೇಳ್ಬೋದು, ಒಗ್ಗಿಯವ್ರ ತೋಟ ಹೆಂಗೈತೆ ಅಂತ.
ಹಾಂ
ಅವ್ರದ್ದು ಎಲ್ಲ ನಂಬರ್ ಕೊಡ್ತೀನಿ ನಿಮ್ಗೆ, ಅವ್ರ ಜೋಡಿ ಮಾತಾಡ್ಬೋದು ನೀವು ಏನು ಅಂದ್ರೆ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮಲ್ಲಿ ಒಂದು ಜೀರೋ ಸುಳ್ಳು ಬರೋಂಗಿಲ್ಲ, ಒಂದು ಜೀರೋ ಅಂಕಿ ಸುಳ್ಳು ಹೇಳಲ್ಲ ನಾವು.
ಹ್ಞೂ
ಏನು ಹರ್ಕತ್ ಸುಳ್ಳು ಹೇಳಕ್ಕೆ ನಾನು ಯಾರಿಗೆ ಕೊಡೋವಿಲ್ಲ, ತೊಗೊಳೋನು ಇಲ್ಲ. ನಮ್ಮ ನಿಂಬೆ ಗಿಡವ ನಮ್ಮ ಕಾಯಿ ಹರಿತೇವೆ, ಮಾರ್ತೇವೆ.
ಹ್ಞೂ
ಮತ್ತೊಬ್ಬ ರೈತ ನೋಡ್ಕಿಂದ್ರೆ ಹಿಂಗೆ ಮಾಡ್ಲೇನು ಉದ್ದೇಶ ಇಟ್ಕೊಂಡ್ಕಿಂತ ತೋರ್ಸಕತ್ತೀನಿ ನಾಟೆ. ಈಗ ನೋಡ್ರಿ, ಬರ್ರಿ ಇಲ್ಲಿ ಸನಿ ಈಗ ಎಷ್ಟು ಕಾಯಿ ಅದ ನೀವೇ ಹೇಳ್ರಿ ನನಗೀಗ.
ಅದಾವ ಬಿಡ್ರಿ, ಅದಾವ.
ಹಾಂ ನೋಡ್ರಿ, ಈಗ ಒಂದು ಒಂದು ಎಲ್ಲ ಕೂಡಿ ಒಂದು ಬಟ್ ನಟ್ಟು ಹಂಗೆ ಈಗ ಇಲ್ಲಿ ನೋಡ್ರಿ, ಎತ್ಲಿ ಈಗ ಇಲ್ಲಿ ನೋಡ್ರಿ, ನೋಡ್ರಿ ಕಾಯಿ ಏಸ್ ಕಾಯಿ ಹತ್ತೀರನ್ರಿ.
ಹಾಂ
ಇಂಥದ್ದು ಒಂದು ಗಿಡಕ್ಕೆ ಇಡೀ ನಾಲ್ಕು ಮೂಲಿ ಹಿಂಗಂದ್ರೆ
ಹ್ಞೂ
ಒಂದು ಹನ್ನೆರಡು ತಿಂಗಳು ಕಂಟಿನ್ಯೂ ಹಿಂಗಿರ್ತೈತಿ.
ಹ್ಞೂ
ಒಂದಿನ ಇದ್ದು ಬಿಡೋದಲ್ಲ, ಹನ್ನೆರಡು ತಿಂಗಳು ನೋಡ್ರಿ. ತೊಗೊಬರ್ರಿ ಬೇಕಾದಂಗೆ ನೀವು ಏನು ಎಲ್ಲಿ ತೊಗೋತಿರ್ತೀವಿ ನೋಡ್ರಿ. ನಿಂಬಿಕಾಯಿ ಈಗ ನಿಮ್ಗೆ ಎಲ್ಲಿ ಅನುಮಾನ ಐತಿ, ಎಲ್ಲಿ ಕಾಯಿ ಇಲ್ಲ, ಎಲ್ಲ ಹದಿನಾಲ್ಕು ನೂರು ಗಿಡನೂ ನೋಡ್ಬರ್ರಿ ನೀವು. ಎಲ್ಲ ಗಿಡ ಗಿಡ ತೋರಿಸ್ತೀನಿ ನಾನು ನೋಡ್ರಿ. ಬಾ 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 ಬಾ. ನಮ್ಗೆ ಇಷ್ಟು ಯಾಕೆ ಕಾಯಿ ಆಗೈತಿ, ಎಲ್ಲಿ ಎಲ್ಲ ಗಿಡ ಮುರಿದು ಮುರಿದು ಹಾಳಾಗ್ತದೇನಂತ ಅಂಜಿಕೆ ಬರ್ಲಾಗತ್ತೈತ್ರಿ.
ಹ್ಞೂ ಹಾಂ
ಮೇ ತಿಂಗಳು ಇವತ್ತು ಇವತ್ತು ಮೇ ಎರಡು ತಾರೀಕು ರೀ, ಐದು ತಾರೀಕು ನೋಡಿ.
ಹಾಂ ಐದು.
ಮೇ ಐದು ತಾರೀಕಿಗೆ ಒಂದು ಗಿಡಕ್ಕೆ ಇಷ್ಟು ಕಾಯಿ ಎಲ್ಲಾರ ನೋಡಿರ ನೋಡ್ರಿ ನೀವು. ನೋಡೀಗ ಮೇ ತಿಂಗಳದಾಗ ಈ ನಮೂನಿ ಕಾಯಿ ಐತಿ.
ಹ್ಞೂ
ಡೈಲಿ ಮೂವತ್ತು ಮಂದಿ ಡೈಲಿ ಕಾಯಿ ಹರಿದಾರ.
ಹ್ಞೂ
ಇದು ಇದು ಕಾಯಿ ಹರ್ಕೋತ ಹೋಗಿ ನಾ ಆ ದಂಡಿಗೆ ಹೋಗಿ ಇವತ್ತೇ ಹಚ್ಚಿಗಡೆ ತೋಟಕ್ಕೆ ಹೋಗ್ಯಾರ.
ಹಾಂ
ಮತ್ತೀಗ ನಾಳೆ ಬರ್ಬೇಕು ಇಲ್ಲೇ ಕೇಳಾಕ. ಮತ್ತು ಕಾಯಿದು ಶೈನಿಂಗ್ ಹೆಂಗೈತೆ ನೋಡ್ರಿ.
ಹ್ಞೂ
ಈ ನಮೂನಿ ಶೈನಿಂಗ ಯಾವ ಕಾಯಿಗೆ ಬರಲ್ಲ, ಇದು ಕಾಗಜಿ ನಿಂಬಿಗೆ ಮಾತ್ರ ಬರ್ತೈತಿ ನೋಡ್ರಿ.
ಹ್ಞೂ
ಮಾರಿ ಕಾಣಿಸ್ತದ, ಮಾರಿ ಹಿಂಗೆ ಈಗ ಬಟ್ಟಿಟ್ರೆ ಬಟ್ಟಿನ ಕಲಿ ಬೀಳ್ತೈತಿ, ಅಷ್ಟು ಕಲರ್ ಇರ್ತದೆ ಇದು.
ಹ್ಞೂ
ತಿಳು ಸೊಟ್ಟಿ ಗುಂಡು ಕಾಯಿ, ಈ ನಮೂನಿ ಕಾಯಿ ಆಗ್ತದೆ ಗಿಡ.
ಹ್ಞೂ
ತಪ್ಪಲ ತಪ್ಪಲ ಇಲ್ಲ ನೋಡ್ರಿ. ಈಗ ಇದು ಗಿಡ ಮುರಿತದೇನತ್ತೀರಿ ನೀವು. ಈಗ ನೆಲಕ್ಕೆ ಮಂದಿ ಗಿಡ ನೆಲಕ್ಕೆ ಸಾವ್ತಾರೆ ಇದು ನೋಡಿ.
ಹೋದ್ ನೋಡ್ರಿ ಎಲ್ಲ ಮಿನ್.
ಈಗ ನೋಡ್ರಿ, ನೆಲ ಹಿಡ್ಕೊಂಡು ಅಟ್ಟು ಗಿಡ ಈಗ ಅಲ್ಲಿ ಈಗ ಚಂಡಿತನ ಹೋಗಿ ಆ ಇಂಥದ್ದೊಂದು ಗಿಡ ಹತ್ತು ಫೂಟ್ ರೌಂಡ್ ಐತಿ.
ಹಾಂ ಹಾಂ
ಈಗ ಹತ್ತು ಫೂಟ್ ರೌಂಡ ಈ ಸದ್ಯ ಕಾಯಿ ಹರಿದ್ರೆ ಇದ್ರಾಗ ಎಷ್ಟು ಚೀಲ ಆತಾವ ನೀವೇ ಹೇಳ್ರಿ.
ಹ್ಞೂ
ದಿನ ರೈತರು ಬರ್ತಾರೆ ನೋಡಾಕ.
ಹ್ಞೂ
ದಿನ ಏನೂ ಬಂದಿಲ್ಲ ನಮ್ಮ ಹೊಲಕ್ಕಂದ್ರೆ ನಾಲ್ಕು ಜಿಲ್ಲಾದವ್ರು ಬರ್ತಾರೆ ಕಂಪಲ್ಸರಿ.
ನಾಲ್ಕು ಜಿಲ್ಲದವ್ರು.
ನಮ್ಗೆ ಆರಾಮ್ ತಪ್ಪೈತಿ ಅವ್ರಿಗೆ ತಿರುಗಾಡಿ ಬಿಸ್ಲಾಗ ತೋರಿಸಿ. ಈಗ ನೋಡಿ ಗುಲ್ಬರ್ಗದವ್ರು ಬಂದಿರು, ಆಳಂದವ್ರು ಬಂದಿರು, ಮತ್ತು ಹುಬ್ಬಳ್ಳಿಯವ್ರು ಬಂದಿದ್ರು, ಅಲ್ಲಿಂದ ಹಾವೇರಿದಿಂದ ಬಂದಿದ್ರು.
ಹಾಂ ಹ್ಞೂ
ಹಾವೇರಿಯವ್ರು ಅದಾರ ಇನ್ನೂ ತೋಟದಾಗ, ನಾ ಆಚೆ ಕಡೆ ಅಗಿನ ನೋಡಕತ್ತಾರ.
ಹಾಂ
ನಾವು ಅವ್ರನ್ನ ಬಿಡು ಅವ್ರನ್ನ ಮಾತಾಡಿಸ್ತೀವಿ ರೀ.
ಒಟ್ಟು ಯಾರೇ ಬರಲಿ ಎಲ್ಲರಿಗೂ ಸಮಗ್ರ ಮಾಹಿತಿ ಕೊಟ್ಟು.
ಎಲ್ಲರಿಗೆ ಸಮಗ್ರ ಮಾಹಿತಿ ಕೊಡ್ತೀನಿ.
ಹ್ಞೂ
ಮಾಹಿತಿ ಅಲ್ದೇನೆ ಅವ್ರಿಗೆ ಹಾಗೆ ಕಳ್ಸಂಗಿಲ್ಲ.
ಹಾಂ
ನಮ್ಮ ತೋಟದಾಗ ಯಾವಾಗಲೂ ಹನ್ನೆರಡು ತಿಂಗಳು ಹನ್ನೆರಡು ನಮೂನೆ ಹಣ್ಣು ಇರ್ತಾವೆ.
ಹಾಂ ಹಾಂ
ಏನಾರ ಅನ್ನ ತಿನ್ನಿಸಿ ಜವಾರಿ ತೆಗೆದು ಉಪ್ಪ ಬೆಳ್ಳುಳ್ಳಿ ಹಾಕಿ ಮಜ್ಜಿಗೆ ಕುಡಿಸಿ ಕಳಿಸ್ತೀನಿ, ಹಾಗೆ ಕಳ್ಸಲ್ಲ.
ಹಾಂ
ಯಾರು ಬಂದವ್ರು ಎಟ್ಟರೆ ನಮ್ಮ ಕೈಲೇ ಎಟ್ಟದ ಅಲ್ಪ ಸೇವೆ ಹಾಕಲು ಮಾಡಿ ಕಳಿಸ್ತೀವಿ.
ಹ್ಞೂ
ಬರ್ರಿ ನೋಡಿ ಬರ್ರಿ ನೋಡ್ರಿ, ಒಂದು ಗಿಡ ಅನ್ಬೇಡ್ರಿ, ಎಲ್ಲ ಗಿಡ ಹದಿನಾಲ್ಕು ನೂರು ಗಿಡ ಎಲ್ಲ ಗಿಡನೇ ನೋಡ್ಬೋದು.
ಹ್ಞೂ
ನಿಂಬೆ ಗಿಡ ಮಾಹಿತಿ ಸಲುವಾಗಿ ನಾನು ನಾನು ಹುಟ್ಟಿದ್ದೆ ನಿಂಬೆ ಗಿಡ, ಹುಟ್ಟಿದ್ದೆ ನಿಂಬೆ ಗಿಡ, ನಿಂಬೆ ಗಿಡದೇ ನನಗೆ ಅನುಭವ.
ಹ್ಞೂ
ನನಗೆ ಬೇರೆ ಕೇಳಿದ್ರೆ ಏನು ಹೇಳಲ್ಲ.
ಹ್ಞೂ
ಹೆಬ್ಬಟ್ಟಿನ ಮನುಷ್ಯ, ಸಾಲಿ ಕಲ್ತಿಲ್ಲ. ಎಪ್ಪತ್ತೆರಡರಾಗಿ ಹಿಡಿದು ತಿಳುವಳಿಕೆ ನನಗೆ. ಎಪ್ಪತ್ತೆರಡರಾಗ ನಾನು ಹನ್ನೆರಡು ವರ್ಷ ನಾವು ಅವತ್ತು ಹಿಡಿದು ಇವತ್ತಿನ ತನಕ ನಾ ಸಾಲಿ ಕಲೀಲ್ಲ.
ಹ್ಞೂ
ಅದಕ್ಕಾಗಿ ನಾವು ಏನು ಬಾಯಲ್ಲಿ ಹೇಳ್ತೀವಿ ಅದನ್ನೇ ಹೇಳ್ತೀನಿ ನೆನಪು.
ಹ್ಞೂ ಹ್ಞೂ
ನನಗೆ ಚಲೋ ಆಗಿದ್ನು ಹೇಳ್ತೀವಿ, ಕೆಟ್ಟಾಗಿದ್ದು ಹೇಳ್ತೀವಿ.
ಹ್ಞೂ
ತರ್ಕದ್ದೇ ನಮ್ಮ ಇದು ರೀ. ನೋಡಿರಿ ನಿಂಬೆ ಗಿಡ ಪೂರಾ ಗಿಡ ನೋಡ್ರಿ, ಮತ್ತು ಬೇರೆ ಬೇರೆ ಗಿಡ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಅದು ಒಂದು ಗಿಡ ಹೇಳ್ದ, ಇದು ಒಂದು ಗಿಡ ಇಲ್ಲ ಅನ್ನಪ್ಲಿಲ್ಲ. ಈಗ ನೋಡ್ಕಾಯಿ ಎಷ್ಟಾರ ಐತಿ ನೀವೇ ಹೇಳ್ರಿ. ತಪ್ಪಲ ಇಲ್ಲ ಗಿಡಕ್ಕೆ, ಅಷ್ಟು ಕಾಯಿ ಐತಿ. ಮತ್ತು ಭಾಳ ಮಂದಿ ರೈತರು ಏನಾಗ್ಯಾರ, ಗಿಡ ಸಾವಿರ ಫೇಲ್ ಆಗ್ಯಾರ ರೀ.
ಹ್ಞೂ ಹೌದು ರೀ.
ಇದು ನೋಡಿ ಈಗ, ಇದು ಇದು ಕಾಯಿ ನೋಡ್ರಿ, ಇದು ಹಾಂ ಎಷ್ಟೊಂದು ಕಾಯಿ ಐತಿ ನೋಡ್ರಿ. ಈಗ ಇದು ನೋಡ್ರಿ, ಇಷ್ಟೊಂದು ಕಾಯಿ, ಇದು ಸಾವಿರ ಫೇಲ್ ಆಗ್ಯಾರ. ಸಾವಿರ ಬಾರ್ದು ಗಿಡ, ಗಿಡದ ಒಂದು ತಪ್ಪಿನ ಕೊಲ್ಲೆ ಕಡಿಬಾರ್ದು. ಗಿಡಕ್ಕೆ ನೋಡ್ರಿ ಎಷ್ಟು ಕಾಯಿ ನೆಲಕ್ಕೆ ಹತ್ತದಲ್ಲ, ಎಷ್ಟು ಕೊಲ್ಲೆ ನೆಲಕ್ಕೆ ಹತ್ತದ ಅದನ್ನೇ ಕಾಯಿ ಆಗ್ತದೆ.
ಹಾಂ ಹ್ಞೂ
ಅದಕ್ಕೆ ನಾವು ರೈತರಿಗೆ ಏನು ಹೇಳ್ತೀವಿ, ಬರೀ ಯೂಟ್ಯೂಬ್ ನೋಡಬೇಡ್ರಿ, ಯೂಟ್ಯೂಬ್ನ ಕೇಳಬೇಡ್ರಿ, ದುಡಿಲಾರ್ದೇನೆ ದ ಉದ್ಯೋಗಕ್ಕಾಗಿ ಹೇಳ್ಯಾರ.
ಹಾಂ ಡೈರೆಕ್ಟ್.
ನಾವು ಸ್ವಂತ ಇದ್ರಾಗ ಹಗಲಾಗತ್ರಿ ದುಡ್ದವ್ರು ಇದ್ದೀವಿ. ಅದಕ್ಕೆ ನೀವಾಗಿ ಬಂದು ನೋಡ್ರಿ, ನಾ ಹೇಳೋದಕ್ಕಿಂತ ಮೊದಲು ನೀವಾಗಿ ಬಂದು ನೋಡ್ರಿ.
ಹ್ಞೂ
ನೀವು ನಿಂಬೆ ಗಿಡ ನೋಡಿದ್ರೆ ಅವ್ರು ಏನು ಮಾಡ್ಯಾರ, ಅವ್ರ ಗಿಡ ಹೆಂಗದಾವ, ಆ ಗಿಡದಾಗ ಏನು ಕಾಯಿ ಅದ, ನಿಮಗೆ ನೋಡಿದ್ರೆ ಗೊತ್ತಾಗ್ತದ, ನಾ ಹೇಳಿದ್ರೆ ಗೊತ್ತಾಗಲ್ಲ.
ನೋಡ್ಲಾರ್ದ ಯೂಟ್ಯೂಬ್ನಾಗ ಕುಂತು ನೋಡೋದಲ್ಲ, ಖುದ್ದಾಗಿ ಬಂದು ಭೇಟಿ ಕೊಟ್ಟು.
ಅಲ್ಲ, ನಾವು ಯೂಟ್ಯೂಬ್ನಾಗ ನೋಡೀವ್ರಿ ಅಂತಾರೆ ಎಲ್ಲರೂ. ಯೂಟ್ಯೂಬ್ನಾಗ ನಾವು ಯಾರು ಏನೇನು ಹೇಳ್ಯಾರ. ಈಗ ಕೆಲವೊಬ್ರು ನಮ್ಮ ತೋಟ ನೋಡಕ್ಕೆ ಬಂದವರು ನಮ್ಮ ತೋಟ ಎಲ್ಲ ತಿರುಗಾಡಿ ನೋಡ್ಯಾರ, ನೋಡಿ ಎಲ್ಲ ವಿಡಿಯೋ ಮಾಡ್ಕೊಂಡಾರ.
ಹ್ಞೂ ಹ್ಞೂ ಹ್ಞೂ
ವಿಡಿಯೋ ಮಾಡ್ಕೊಂಡು ಹೋಗಿ ತಮ್ಮ ಹೊಲ್ದಾಗ ನಿಂತ್ಕಿಂತ ತಮ್ಮ ಫೋ ತಮ್ಮ ಫೋಟೋ ಹಾಕೊಂಡು ನಮ್ಮ ನಿಂಬೆ ಗಿಡ ಹಾಕೊಂಡಾಗ ಅವ್ರು ಅದ್ರಾಗ ಫೋಟೋ ಎಡಿಟ್ ಮಾಡ್ಯಾರ.
ಹ್ಞೂ
ಈಗ ನಿಮ್ಗೆ ಬೇಕಾದ ತೋರಿಸ್ತೀನಿ ನಾನು. ಆ ಹೊಲ್ದಾಗ ತಿಲ್ಲಕ್ಕೆ ನಿಂಬೆ ಗಿಡ ಇಲ್ಲ.
ಹ್ಞೂ ಹ್ಞೂ ವಿಡಿಯೋ ಇಲ್ಲಿ ಮಾಡೋದು.
ವಿಡಿಯೋ ಇಲ್ಲಿ ತನ್ನ ಮೊಬೈಲ್ದಾಗ ವಿಡಿಯೋ ಮಾಡ್ಕೊಂಡು ಹೋಗಿ ಅಲ್ಲಿ ನಿಮ್ಮ ಯೂಟ್ಯೂಬ್ನಾಗ ಮಾಡ್ಯಾರ.
ಹಾಂ ಹ್ಞೂ
ಅದು ಹೆಂಗೆ ಮಾಡ್ಕೋತಾರೆ ನಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತದು.
ಹೌದು, ಎಡಿಟಿಂಗ್ ಮಾಡ್ತಾರೆ.
ಹಾಂ, ಅದು ಹಂಗೆ ಮಾಡ್ಯಾರ. ಭಾಳ ಮಂದಿ ಒಂದು ಒಂದು ಹತ್ತು ಹದಿನೈದು ಮಂದಿ ಮೇಲೆ ನಮ್ಮ ನಿಂಬೆ ಗಿಡ ಸಿಗ್ತಾವೆ.
ಹ್ಞೂ
ಅವು ಹೊಲ್ದಾಗ ನಿಂಬಿಕಾಯಿನೇ ಇಲ್ಲ. ನಮ್ಮಲ್ಲಿ ಗಿಡ ಒಯ್ದ್ಕಿಂತ ಅಲ್ಲಿ ಹಾಕ್ಯಾರ.
ಹ್ಞೂ
ಹಾಕಿ ನಮ್ಮ ನಿಂಬೆ ಗಿಡ ಹೆಂಗವ್ರಿ, ನಮ್ಮದು ಆ ನಿಂಬೆ ಕಾಗಜಿ ನಿಂಬೆ ಎಲ್ಲಿಯೋ ಸುಡ್ಗಾಡು ಆಗಿತ್ತು ಅನ್ಕಿಂದ್ರೆ ಇಟ್ಟು ಹಿಂಗೆ ಹೇಳ್ತಾ.
ಹ್ಞೂ
ನಮ್ಗೆ ಅದೇನು ಬೇಕಾಗಿಲ್ಲ. ನಾವು ಅಗಿನೇ ಮಾರಬೇಕು, ನಾವು ಇದನ್ನೇ ಯಾರಿಗೆ ತೋರಿಸ್ಬೇಕಂತೂ ನಮಗೇನು ಆಸೆ ಇಲ್ಲ. ಯಾವರೇ ಭಕ್ತಿ ಇದ್ದಾವ, ಆಸಕ್ತಿ ಇದ್ದ ರೈತ ನೋಡಿಕಿಂದ್ರೆ ಒಕ್ಕಲ್ತನ ಮುಂದೆ ಬರಲೇನು ಉದ್ದೇಶ ಇಟ್ಕೊಂಡು ತೋರಿಸ್ತೀನಿ ನಾನು.
ಆಸಕ್ತಿ ಇದ್ದವ್ರು ಬಂದು.
ಲಾಭಿಗಾಗಿ ತೋರ್ಸಂಗಿಲ್ಲ ಇದು.
ಹ್ಞೂ
ನನಗೆ ಡೈಲಿ ಐದು ಸಾವಿರ ರೂಪಾಯಿ ಲುಸ್ಕಾನ್ ಐತಿ.
ಹ್ಞೂ
ಡೈಲಿ ಐದು ಸಾವಿರ ರೂಪಾಯಿ ಖರ್ಚು ಮಾಡ್ತೀನಿ ನಾ ಬಂದವ್ರಿಗೆಲ್ಲ. ಅದು ಏನು ಲಾಭ ಐತಿ ನನಗಿಲ್ಲ.
ಹ್ಞೂ
ರೈತರು ರೈತರು ಹುಳ ರೈತರಿಗೆ ಆಗಿ ರೈತರಿಗೆ ಆಗಿ ಅನುಕೂಲ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡ್ಕಿಂತ ತೋರ್ಸಾಕತ್ತೀನಿ ನಾನು. ಇಷ್ಟು ಕಷ್ಟಪಟ್ಟು ತೋರ್ಸು ನನಗೆ ಹರ್ಕತ್ತಿಲ್ಲ.
ನಮ್ಮ ದೇಶದ ಬೆನ್ನೆಲುಬು ರೈತರು ಮತ್ತು ಅವರು.
ಹಾಂ, ಅದಕ್ಕೆ ಅಂತಾರಲ್ಲ, ಆ ರೈತರು ಮೋಸ ಆಗಬಾರ್ದು, ರೈತರಿಗೇನು ಇದ್ರ ಬಗ್ಗೆ ತಿ ಮಾಹಿತಿ ಕೊರತೆ ಭಾಳ ಐತಿ.
ಹ್ಞೂ ಹೌದು, ಈಗೀಗ ಕೊರತೆ ಐತ್ರಿ.
ಅದಕ್ಕಾಗಿ ಮಾಹಿತಿ ಕೊರತೆ ಸಲುವಾಗಿ ಈಗ ಕೆಲವೊಂದು ನಾಲ್ಕೈದು ದಿನ ನಾನು ಹೋಗಿದ್ದೆ.
ಹ್ಞೂ
ಎಲ್ಲಿ ಶಿವಮೊಗ್ಗ, ಭದ್ರಾವತಿ, ಭಾಳ ಭಾರಿ ಭಾರಿ ನೆಲ ಅವ, ಭಾಳ ಒಳ್ಳೆ ನೆಲ, ಒಳ್ಳೆ ನೀರವ, ಭಾರಿ ನೀರಾವರಿ ಅದ, ಅಗದಿ ನೆಟ ತೆವರದ ಕೆಂಪು ಮಣ್ಣು ಐತಿ.
ಹ್ಞೂ ಆ ಕಡೆ ನೀರಾವರಿನೂ ಭಾಳ. ಹ್ಞೂ
ಅವ್ರು ಜರ್ ನಮ್ಮಂಗೆ ಹಿಂಗೆ ನಿಂಬೆ ಗಿಡ ಮಾಡಿದ್ರೆ ಅವ್ರಿಗೆ ಬೆಲೆನೇ ಇಲ್ಲ, ಅವ್ರ ಕೈನೇ ಯಾರು ಹಿಡಿಯಲ್ಲ.
ಹ್ಞೂ ಹ್ಞೂ
ನಾವೆಲ್ಲ ಅವ್ರು ನಿಂಬೆ ಗಿಡ ಮಾಡಿದ್ರೆ ನಾವೆಲ್ಲ ಜೀರೋ ಆತೀವಿ.
ಹ್ಞೂ
ಅಷ್ಟು ಒಳ್ಳೆ ನೆಲ ಅವರು. ನಾನು ನಾಲ್ಕೈದು ದಿನ ಅಲ್ಲೇ ತಿರುಗಾಡಿ ನೋಡಿ ಬಂದೆ, ಯಾಕೆ ನಿಂಬೆ ಗಿಡ ಮಾಡಲ್ಲಪ್ಪ ಇವರು, ನಾನೇ ಇಲ್ಲೇ ಒಂದು ಯಾರ್ದಾರ ತೋಟ ತೊಗೊಂಡು ಒಂದು ಹತ್ತು ವರ್ಷ ನಿಂಬೆ ಗಿಡ ಮಾಡಿ ನೋಡಲಿ ನಾನು ಹಂಗೆ ಅಷ್ಟು ಆಸೆ.
ಹ್ಞೂ
ಐದು ದಿನ ತಿರುಗಾಡಿ ನಾನು ಆ ಏರಿಯಾ ಬಳ್ಳಾರಿ ಹಿಡ್ಕೊಂಡು ಹಿಂಗೆ ಇದು ಹಿಡ್ಕೊಂಡು ನಿನ್ನೆನೇ ಬಂದೀನಿ ರೀ ನಾನು.
ಹ್ಞೂ.